ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
ಹ್ಮ್.
Sir, food truck ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಏನ್ ಸರ್?
Food truck.
ಹಾ, ಹೌದ್ರಿ.
ಮಾಡಲ್ ಎಷ್ಟು ಗಾಡಿ?
ಹಾ ಸರ್, 2020.
ಓಮಿನಿನ ಅದು?
ಏನ್ ಸರ್?
ಓಮಿನಿನ ಗಾಡಿ?
ಇಲ್ರಿ, Super Carry.
Super Carry.
ಹಾ, Maruti Suzuki Super Carry.
Model ಎಷ್ಟು, 2005?
2020.
20ರ ಮಾಡಲ ಅದು?
ಹೌದು.
ಓನರ್ ಎಷ್ಟಾಗಿದಾರಣ್ಣ?
ಸರ್, ಒಂದು 18,000 ಒಳಗೆ ರನ್ನಿಂಗ್ ಇದೆ ನೋಡಿ.
ಓನರ್ ಎಷ್ಟಾಗಿದ್ದಾರೆ?
ಏನು ಓನರಾ? ಫಸ್ಟ್ ಪಾರ್ಟಿ ಸರ್, ನಾನೇ ಮಾತಾಡ್ತಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹೌದು.
ಲೋನ್ ಐತಾನ ಗಾಡಿ ಮೇಲೆ ಏನಾರ?
ಲೋನ್ ಐತೆ ಸರ್.
ಕ್ಲಿಯರ್ ಮಾಡ್ಕೊಡ್ತೀರಾ?
ಏನ್ ಸರ್?
ಕ್ಲಿಯರ್ ಮಾಡ್ಕೊಡ್ತೀರಾ ಅದು?
ಹಾ, ನೀವು ದುಡ್ಡು ಕೊಟ್ರೆ ಅದು ಕ್ಲಿಯರ್ ಮಾಡ್ಕೊಡ್ತೀನಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಗಾಡಿ?
18 ಒಳಗಡೆ ಇದೆ ನೋಡಿ.
Tyre condition?
ಏನ್ ಸರ್, ಟೈರ್ ಕಂಡೀಷನ್ ಎಲ್ಲ ನಾಲ್ಕು ಟೈರ್ ನಿಮ್ಗೆ ಆರಾಮ್ 85% ಇದೆ. ಆಮೇಲೆ ಸ್ಟೆಪ್ನಿ ಅಂತೂ 100% ಇದೆ.
ಇದು ಏನು CNGನ ಯಾವ್ದು, ಡೀಸೆಲ್ ಗಾಡಿ?
Petrol sir, pure petrol.
Petrol ಅಷ್ಟೇ?
Pure petrol, life time tax ಇದೆ. ಇನ್ನು ನವೆಂಬರ್ ಮಟ ಇನ್ಶೂರೆನ್ಸ್ ಇದೆ.
ನೀವೇ ಮಾಡ್ಸಿರೋದು ಫುಡ್ ಟ್ರಕ್ಕು?
ಇಲ್ಲ, ಫುಡ್ ಟ್ರಕ್ ಅಲ್ಲ ಸರ್ ಅದು ಆಕ್ಚುಲಿ. ನಮ್ದು ವೆಜಿಟೇಬಲ್ ಬಿಸ್ನೆಸ್.
ಹಾಂ ಹಾಂ
ನಾವು ವೆಜಿಟೇಬಲ್ ಹೋಟೆಲ್ ಹೋಟೆಲ್ ಸಪ್ಲೈ ಮಾಡಕ್ಕೆ ನಾವು ಆತರ ಕಸ್ಟಮೈಸ್ ಮಾಡಿದ್ದು. ತ್ರೀ ಡೋರ್ ಓಪನ್ ಆಗತ್ತೆ ಅದು.
ಹಾಂ ಹಾಂ ಹಾಂ
ನೀವು ಬೇಕಾದ್ರೆ ಅದನ್ನ ಫುಡ್ ಟ್ರಕ್ ನ ಕನ್ವರ್ಟ್ ಮಾಡ್ಕೋಬಹುದು.
ಹೌದಾ?
ಹ್ಮ್.
ಎಲ್ಲಿ ಸರ್ ಲೊಕೇಶನ್ ಗಾಡಿ ಇರೋದು?
Location Hubli sir, Priyadarshini colony, Gokul road.
ಹ್ಮ್ ಹ್ಮ್ ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾ ಸರ್, ಫಸ್ಟ್ ಕ್ಲಾಸ್.
ಎಷ್ಟು ಹೇಳ್ತೀರಾ ಸರ್ ರೇಟ್ ಗಾಡಿಗೆ?
ರೇಟ್ ನೋಡ್ರಿ ಸರ್, ನಾನು 4.30 ಹೇಳತ್ತೀನಿ, ಒಂದ್ ನೆಗೋಷಿಯಬಲ್.
4.30 ಹೇಳ್ತಾರೆ, ನೆಗೋಷಿಯಬಲ್.
ಹೌದು.
ಒಂದು ಫೈನಲ್ ಎಷ್ಟು ಕೊಡ್ತಿರೋದು?
ಏನ್ ಸರ್?
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಫೈನಲ್ ಬರ್ರಿ ಸರ್, ಕುಂಟ್ರ ಹತ್ರ ಬಂದ್ರೆ ಒಂದು 4 ಹತ್ರ ಮಾಡ ಫೈನಲ್ ಮಾಡೋಣ.
ಒಂದು 4 ಹೊತ್ತಕ್ಕೆ ಮಾಡ್ತೀರಾ?
ಹಾ.
ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ, ಯಾರು ಸರ್, ಹೆಸರು ಹೇಳಿ?
ಯೂಟ್ಯೂಬಿಂದ.
ಹಾ.